Hi ನಮಸ್ತೆ friends, welcome to V L S truck vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲರೂ ಕೇಳ್ತಾ ಇದ್ರಿ ಬ್ಲಾಗಿಂಗ್ ಯಾಕೆ ಸ್ಟಾಪ್ ಮಾಡಿದೆ ಅಂದ್ರೆ, ಕೆಲಸ ಎಲ್ಲ ಸ್ಟಾಪ್ ಆಗಿತ್ತು. ಫೈನಲಿಗೆ ಬಂದಿದ್ರೆ ಕೆಲಸ ಸ್ಟಾರ್ಟ್ ಮಾಡಬೇಕು, ಹಾಗಾಗಿ ಬ್ಲಾಗಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಎದ್ದು ಸೀದಾ ಹೋಟೆಲಿಗೆ ಬಂದು ಚಾ ಎಲ್ಲ ಕುಡ್ಕೊಂಡು ಸೀದಾ ಇವಾಗ ಮತ್ತೆ ಪುನಃ ವಾಪಸ್ ನಮ್ಮ ಗಾಡಿ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಏನೇನು ಕೆಲಸ ಏನೇನು ಮಾಡ್ತೀವಿ ಏನೋ ಎಲ್ಲ ಹೇಳ್ತೀನಿ. ಪಾರ್ಕಿಂಗ್ ಎಲ್ಲ ಯಾವ ಥರ ಆಗೈತೆ ನೋಡ್ರಿ, ಮಳೆ ಆಗಿದ್ದು ಹೊಡೆತಕ್ಕೆ. ಇದು ರೋಡ್ ಮೇನ, ಇದೆಲ್ಲ ಪಾರ್ಕಿಂಗ್ ನೋಡ್ರಿ. ಗಾಡಿ ಒಳಗೆ ಹೋಗಿ ಸಿಕ್ಕೊಂತಾವು, ಹಂಗತೆ ಆಗೈತೆ ಪಾರ್ಕಿಂಗ್ ಎಲ್ಲ. ಇದು ಇದು ಸರ್ವಿಸ್ ರೋಡಿಗೆ ಬಂದೆ, ಇಲ್ಲೇ ಎಲ್ಲ ಸ್ಕ್ರಾಪ್ ಸೆಕೆಂಡ್ ಹ್ಯಾಂಡ್ ಸಿಗ್ತಾವು. ನಾವು ಇವಾಗ ಇಲ್ಲೇ ನಾಷ್ಟ ಮಾಡೋಣ ಅಂತ. ಓ ವಡಾಪಾವ್ ಇದು ನಾಷ್ಟ ಎಲ್ಲ ಮಾಡ್ಕೊಂಡು ವಾಪಸ್ ಪಾರ್ಕಿಂಗ್ ಬಂದೆ. ಸೊ ಪಾರ್ಕಿಂಗ್ ಒಳಗಡೆ ಅಂದ್ರೆ ಹೋಗಕ್ಕೆ ದಾರಿ ಇಲ್ಲ, ಹಂಗಾಗಿ ರೋಡ್ ಸೈಡ್ ಹೊಂಟೇನೆ, ರಾಂಗ್ ಸೈಡ್ ಅದು. ನಮ್ಮ ಗಾಡಿ ಎಲ್ಲೆಲ್ಲಿ ಅದಾವು ಏನೇನಾಗಿದೆ ಅಂತೆಲ್ಲ ತೋರಿಸ್ತೀನಿ ಬರ್ರಿ ನಿಮಗೆ. ಎಲ್ಲೋ ಡಬ್ಬಿ ಗಾಡಿ ನೋಡಿಲ್ಲ, ಆಕ್ಸಿಡೆಂಟ್ ಆಗೈತೆ ತೊಗೊಂಬಂದು ನಿಲ್ಸ್ಯಾರ, ಎಲ್ಲ ಬಕಾರ ಆಗ್ಬಿಟ್ಟೈತೆ ಫುಲ್. ನಮ್ಮ ಗಾಡಿ ಆಡು ಇಲ್ಲಿ ನಿಂತಾವ ನೋಡ್ರಿ. ಮೊನ್ನೆ ಅಂದ್ರೆ ಮೊನ್ನೆ ನಮ್ಮ ಗಾಡಿ ಸಿಕ್ಕಾಕೊಂಡಿತ್ತು ಆ ಜಾಗದಾಗ, ಆ ನಿಂತ ಮೆಟದಾಗ ಸಿ ಹಂಗಾಗಿ ಜೆ ಸಿ ಬಿಲೇ ಚೈನ್ ಹಾಕಿ ಜಗ್ಸಿ ಹಿಂದೆ ಚೈನ್ ಬಿಚ್ಚಿಲ್ಲ, ಹಂಗೆ ಐತೆ ಚೈನ್ ಅಲ್ಲೇ ಐತೆ. ಚೈನ್ ಹಾಕಿ ಜೆ ಸಿ ಬಿಲೇ ಏನು ಜಗ್ಗಿ ನಾವು ನಮ್ದಾಗ ಬಂದತ್ತಿಲ್ಲ, ಬರ್ತಿದ್ದಿಲ್ಲ ಗಾಡಿ. ಸೊ ಸಿಕ್ಕಾಪಟ್ಟಿ ಪಾರ್ಕಿಂಗ್ ಎಲ್ಲ ಹಾಳಾಗಿ ಹೋಗೈತಿ. ಗಾಡಿ ಎಲ್ಲಿ ಬರ್ತಾವೋ ಎಲ್ಲಿ ಹೋಗ್ತಾವೋ ಗೊತ್ತಿಲ್ಲ. ಇಲ್ಲಿ ಅಲ್ಲಿನ ಗಾಡಿ ಅಲ್ಲಿದ್ದಿತ್ತು ತೊಗೊಂಬಂದು ಇಲ್ಲಿ ಹಾಕಿವಿ. ಇಲ್ಲಿ ಏನೇನಾಗೈತೆ ನೋಡಿ ಪಾರ್ಕಿಂಗ್ ಎಲ್ಲ. ಹೋ ಪಾರ್ಕಿಂಗ್ ಇದೆ, ನಮ್ಮ ಗಾಡಿ ನಿಂತಿತ್ತಲ್ಲ, ದೊಡ್ಡ ಟಾಟಾ ಗಾಡಿ ನಿಂತಿದ್ದ ಜಾಗ ಇದೆ, ಇಲ್ಲೇ ಸಿಕ್ಕಾಕೊಂಡ್ಬಿಟ್ಟಿತ್ತು. ಸಿಕ್ಕಾಕೊಂಡ್ಬಿಡೋಣ, ಈ ಕಡೆ ಮಣ್ಣು ಈ ಕಡೆ ಮಣ್ಣು, ಆ ಕಡೆ ಏನೂ ಮಾಡಕ್ಕೆ ಬರಂಗಿಲ್ಲ. ಇದ್ರಾಗ ಗುದ್ದಾಡಿ ತೆಗೆದ್ವಿ, ಜೆ ಸಿ ಬಿ ಕರೆಸಿ ಅವ್ನ ಕೈಲೇ ಜಗ್ಗಿಸಿದ್ವಿ, ರಿವರ್ಸ್ ಜಗ್ಗಿಸಿ ಹೊಳ್ಳಿ ಇಲ್ಲಿ ಸೀದಾ ಹಾಕ್ಬಿಟ್ಟು ನೋಡಿ, ಇಲ್ಲಿ ಸೈಡ್ ಹಾಕ್ಬಿಟ್ಟಿವಿ. ಕಿರಿಕಿರಿ ಬ್ಯಾಡ, ಇವರು ಮಣ್ಣೆಲ್ಲ ಹಾಕಾಕತ್ತಾರ, ಅದಕ್ಕೋಸ್ಕರ ಮಣ್ಣೆಲ್ಲ ಹಾಕಿ ಲೆವೆಲ್ ಮಾಡ್ತಾರಂತ, ಮಾಡಲಿ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಸೊ ನಮ್ಮ ಗಾಡಿ ಅಂತೂ ಇಲ್ಲೇ ನಿಂತೈತಿ, ಇವು ಯಾವಾಗ ರೆಡಿ ಹಾಕೋ ನನಗೆ ತಿಳಿಯೋದಾಗೈತಿ. ಸೊ ಇವತ್ತಂದ್ರೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಫೋನ್ ಹಚ್ಚಿನಿ ಬೆಳಗ್ಗೆಯಿಂದ, ಅವ ಈ ಗಾಡಿ ಒಂದು ಸ್ವಲ್ಪ ಕೆಲಸ ಹಿಡ್ದಿದ್ದೆ, ಕೆಲಸ ಮಾಡೋಣ. ನಾವು ಬರೀ ಟೈಮ್ ಮೂರ್ನಾಲ್ಕು ದಿನ ಆತು, ಏನು ಬರೀ wastage, time waste, money waste. ಮಳಿನೂ ಅಷ್ಟು ಹೊಡ್ಯಾಕತ್ತಿತ್ತಪ್ಪ ಅಂದ್ರೆ ಇಲ್ಲಿ. ಸೊ ಈ ಕಲ್ಲು ಒಳಗೆ ಇದ್ದಿದ್ದು ಮಣ್ಣೆಲ್ಲ ಕರಿ ನೀರು ತಳಗೆ ಹೋಗೈತಿ, ಅಷ್ಟು ಮಳೆ ಆಗೈತಿ. ಸಾಕಾಗಿ ಹೋಗಿ ಮಳೆ ಸಂಬಂಧ. ಇವತ್ತೇನೋ ಅಪರೂಪಕ್ಕೆ ಸೂರ್ಯ ಕಾಣಕತ್ತಾನ, ಮಳೆ ಗಿಳಿ ಇಲ್ಲ. ಸೊ ಡೈರೆಕ್ಟಾಗಿ ಸ್ವಲ್ಪ ಬರು ಬಿಟ್ಟಂಗೆ ಆಗೈತಿ, ಅನುಕೂಲ ಆಗೈತಿ. ಇದೆಲ್ಲ ಪಾರ್ಕಿಂಗ್ ಸಿಸ್ಟಮ್ ಉಣಂಗೈತಿ, ಹೆಂಗೆ ಆಗೈತಿ.
ಕರೆಂಟ್ ಒಂದು ಇಲ್ಲ, ಕರೆಂಟ್ ಮತ್ತೆ ಸಮಸ್ಯೆ ಆಗೈತಿ, ಕರೆಂಟ್ ಬಂದಿರ್ಲಿಲ್ಲ. ಅದಕ್ಕಾಗಿ ಇವರು ಕೆಲಸ ಮಾಡೋರು ನಿಂದ್ರಿಸ್ಬಿಟ್ರ. ಕರೆಂಟ್ ಹೋಗ್ಬಿಟ್ಟವು, ಎರಡು ಮೂರು ದಿನ ಆತು ಕರೆಂಟ್ ಇಲ್ಲ. ಮಳೆಗಾಲದಿಂದ ಇದೇ ಸಮಸ್ಯೆ. ಮೇಸ್ತ್ರಿ ಬಂದಾನ ಕೆಲಸ ಮಾಡಾಕ. ಏನು ಕೆಲಸ ಮಾಡಾಕತ್ತಾನಪ್ಪ ಅಂದ್ರೆ ಇದು ಲಾಕ್ ಕೆಲಸ ಮಾಡಂತ ಹೇಳಿ. ಇದು ಲಾಕ್ ಅವ ಹೊರಗಡೆ ಹೊಸದು ಹಾಕ್ಯಾನ, ಆದ್ರೆ ಸರಿಯಾಗಿ ಓಪನ್ ಆಗ್ತಾ ಇಲ್ಲ. ಇದು ಲಾಕ್ ಆಗಿದ್ದು ಕೈಲಿ ಹಿಂಗೆ ಚಾವಿಲೇ ಲಾಕ್ ಮಾಡಲಿಲ್ಲ ಅಂದರೂ ಲಾಕ್ ಆಗ್ಬಿಡ್ತದೆ ತಾನ ಆಟೋಮೆಟಿಕ್. ಚಾವಿ ಹಾಕಿದ್ರು ಓಪನ್ ಆಗಂಗಿಲ್ಲ. ಆಮೇಲೆ ಇದನ್ನ ಮಾಡ್ತಾ ಇದ್ದಾನೆ ಅವ ಕೆಲಸ. चलो पहला ये गाड़ी का फाइनल कर लो आज, कैसे हालत में इसको ओके करने का है। देखो फिर लॉक हो गया। हाँ,
डबल पे लॉक हो रहा है।
डबल पे लॉक हो रहा है, वही तो उसका काम है ऐसा है।
हाँ
ನೋಡ್ರಿಲ್ಲ, ಈ ಥರ ಲಾಕ್ ಹಾಕ್ಯಾನ, ಸ್ಕೂಡ್ ಹಾರಾಕೆ ಗಾಡಿ ಲಾಕ್ ತೆಗಿಬೇಕು ನಾವು. ಮಾತು ಕೇಳ್ತಾನ ರೊಕ್ಕ ಕೊಡ ಅಂತಂದು. ಎಲ್ಲ ಟೆಂಪ್ರರಿ ಅದಾರ, ಏನು ಮಾಡ್ಬೇಕು ಇಲ್ಲಿ ಕೆಲಸ ಮಾಡೋರು ಅಂತಾರ ಅದಾರ. ನಾವು ಗಾಡಿ ಬಿಡಬಾರ್ದು ಬಿಟ್ಟು ಉಚ್ಪೇಲ್ ಆಗಿಬಿಟ್ಟಿವಿ, ಹೌದಿಲ್ಲ? ಇವಾಗ ಈ ಡೋರ್ ಲಾಕ್ ಎಲ್ಲ ಬಿಸ್ತಾ ಇದೀವಿ ವಾಪಸ್. ಇವೆಲ್ಲ ಲಾಕ್ ತೆಗಿಬೇಕಂತ ಸರಿಯಾಗಿ ಫಿಟ್ ಮಾಡ್ಯಾನ. ಹಳೇದು ಹಳೆ ನಟ್ಟು ಪಟ್ ಹಾಕ್ಯಾನ. ಒಂದು ಬಿಚ್ಚಿರ ಒಂದು ಬಿಚ್ಚಲ್ಲಪ್ಪ. ಈ ಹಳೆ ಗಾಡಿ ಕೆಲಸ ಮಾಡಿಸೋದಂದ್ರೆ ಅಷ್ಟು ಕೆಲಸ ಈಸಿ ಇರಂಗಿಲ್ಲ, ಎಲ್ಲ ಡಬಲ್ ಡಬಲ್ ಖರ್ಚು ಇದೆಲ್ಲ. Because ಇದೇ ನೋಡ್ರಿ ಫ್ರೆಂಡ್ಸ್ ನಮ್ದು ಲಾಕ್. ಇದು ಲಾಕ್ ಆಗಿದ್ದು ಓಪನ್ ಆಗಿ ಡಬಲ್ ಲಾಕ್ ಏನೋ ಆಗ್ತಾ ಇದೆ ಅಂತ. ಸಿಂಗಲ್ ಲಾಕ್ ಮಾಡಿದ್ರೆ ಡಬಲ್ ಲಾಕ್ ಆಗುತ್ತಂತ.
देख लो।
ಹ್ಞೂ ಇದು ಹೊಸದು ಹಾಕ್ಬೇಕಂತ ಮಾಡಿದ್ವಿ ಇವಾಗ ಪೂರಾ. ಇದೊಂದು ಬರ್ ಸೆಟ್ಟು, ಅದೊಂದು ಪೂರ ಕಡೆ ಬರುತ್ತೆ, ಇದೊಂದು ಇದೊಂದು ಕೂಡ ಒಂದು ಸೆಟ್ ಹಾಕ್ಬೇಕಂತ ಮಾಡೀವಿ. ಅವ ಹಾಕ್ಯಾನ ಟೆಂಪ್ರರಿ ಮಾಡಿ ಕಳ್ಸ್ಯಾನ ನಮ್ಮ ಕೆಲಸ. ನಮ್ಮ ಕೈಲಿಂದ ಮತ್ತೆ ಡಬಲ್ ಡಬಲ್ ಕೆಲಸ ಮಾಡೋದಾಗೈತೆ ನಾವು. ಫೈನಲಿಗೆ ಇವಾಗ ಮಧ್ಯಾಹ್ನ ಎರಡು ಗಂಟೆ ಆಯಿತು. ಊಟ ಮಾಡಕ್ಕೆ ಬಂದೀನಿ ಹೋಟೆಲಿಗೆ ಇವಾಗ. ಸೊ ಬನ್ನಿ ಊಟ ಮಾಡ್ಕೊಂಡು ವಾಪಸ್ ಹೋಗೋಣಂತೆ ಫ್ರೆಂಡ್ಸ್. ಇವಾಗ ಫೈನಲ್ ಆಗಿ ಊಟ ಎಲ್ಲ ಮಾಡ್ಕೊಂಡು ಬಂದಿದ್ವಿ ಗಾಡಿ ಹತ್ರ. ಈ ಲಾಕ್ ತೊಗೊಂಬಂದು ಹೊಸದು ಹಾಕ್ಯಾನ ಲಾಕ್. ಇದು ಲಾಕ್ ಹೊಸದು ಹಾಕ್ಯಾನ, ರಬ್ಬರ್ ತೊಗೊಂಬಂದಾನ ಗ್ಲಾಸಿಗೆ ಹಾಕಕ್ಕೆ. ಮತ್ತು ಈ ಗಾಡಿ ಕೆಲಸ ಹಿಡ್ದಾನ. ಒಂದು ಗಾಡಿ ಕಂಪ್ಲೀಟ್ ಕೆಲಸ ಮಾಡಂಗಿಲ್ಲ, ಯಾವ್ಯಾವ ಗಾಡಿ ಹಿಡಿತಾನ ಕೆಲಸ ಸಿಕ್ ಸಿಕ್ಕಿದ್ದ ಹಿಡ್ಕೊಂತಾನ, ಮಾಡ್ಕೊಂತ ಕುಂತ ಬಿಡ್ತಾನ. ಅಭಿ ಕಿಸ್ಕು ಕ್ಯಾ ಕರ್ನೆ ಕಾ?
ये खाली इतना कर, काट के सीधा कर।
ಫ್ರೆಂಡ್ಸ್ ಫೈನಲ್ ಆಗಿ ಮೇಸ್ತ್ರಿ ನೋಡಲಿ ಈ ಹೊತ್ತಿಗೆ ಕೆಲಸ ಮಾಡಕ್ ಬಂದನ ನೋಡ್ರಿ. ನೋಡಿ ಇವಾಗ ಏನು ಅವಾರ್ಡ್ ಕೊಡ್ತಾರೆ ಕೊಡ್ರಿ ಎಲ್ಲರೂ.
यो
ಇವ ಮುಂಜಾನೆ ಹಿಡ್ಕೊಂಡು ಸಂಜೆನ ಕೆ ಸಾಮಾನು ತಂದು ಇಟ್ಟವ.
अन्ना ने दिया मेरे को मनी और मैंने काम शुरू किया खली बली।
हाँ
ये देखो मनी अन्ना ने दिया।
ये यार ऊपर रख बे, खराब हो जाएगा वो।
ओ नहीं, ये देखो अन्ना ने मेरे को पैसा दिया, मैंने काम चालू किया।
हम्म हाँ, पैसे देने के बाद कम चलेगा रे।
ठीक है, अभी कर दो, क्या करेगा?
लेकिन हमारे अन्ना बहुत मेहनत करते हैं भाई, हमारे अन्ना दिन रात बारिश में भीग भीग के मेहनत करते हैं।
हम्म दिन इधर रह रह के मेरे को जिंदगी खराब हो रहा है।
अन्ना बहुत मेहनत कर रहे हैं, ऐसा ड्राइवर कहीं नहीं मिलेगा।
ठीक है, अभी क्या कर रहे हैं, करेगा नहीं करेगा? ठीक है, कर दो, अब इधर ही रहते, आराम से करो। रात बस दस बजे जाके खाना खा के सोने का. ನೋಡಿ ಫ್ರೆಂಡ್ಸ್, ಅವ ಹೇಳ್ತಾ ಇದ್ದ ನೋಡಿ ಇಲ್ಲ ಕೆಲಸ ಹೆಂಗೆ ಮಾಡಕತ್ತಾನಪ್ಪ. ನನಗೆ ಇವ್ರ ಸಂಬಂಧ ಅಂದ್ರೆ ತಲೆ ಕೆಟ್ಟು ಹೋಗ್ಬಿಟ್ಟೈತಿ. ಏನು ಮಾಡ್ಬೇಕನ್ನೋದು ಇಲ್ಲಿ ಬಾಂಬೆದಾಗ ಬಂದು ಒಂಥರ ಹುಚ್ಚಬೆಲೆ ಆದಂಗೆ ಆಗ್ಬಿಟ್ಟಿನಿ. ಆದ್ರೂ ಬಿಡಂಗಿಲ್ಲ, ಕೆಲಸ ಮಾಡ್ಕೊಂಡು ಹೋಗೋದು ಮಾತ್ರ ಪಕ್ಕ. ಫ್ರೆಂಡ್ಸ್, ಬಾಂಬೆದಾಗ ಮಳೆ ನೋಡಿ ಇಲ್ಲಿ ಹೆಂಗೆ ಸ್ಟಾರ್ಟ್ ಆಗೈತಿ ಇವಾಗ. ಮತ್ತೆ ಹಗಲೆಲ್ಲ ಮಳೆ ಇದ್ದಿದ್ದಿಲ್ಲ, ಸಾಯಂಕಾಲ ಸ್ಟಾರ್ಟ್ ಆಗೈತಿ ಇವಾಗ ಮಳೆ. ಸೊ ಇವತ್ತಿನ ಕೆಲಸ ಏನಾಗಿಲ್ಲ. ಬರ್ರಿ ನಾವು ಇವಾಗ ಹೋಟೆಲ್ನಾಗ ಹೋಗಿ ಕುಂದ್ರೋಣ ಆರಾಮಾಗಿ, ಮೊಬೈಲೆಲ್ಲ ಚಾರ್ಜ್ ಮಾಡ್ಕೊಂಬಂದು ಆರಾಮಾಗಿ ಮತ್ತೆ ಮಲ್ಗೋಣ. ಫ್ರೆಂಡ್ಸ್, ಫೈನಲಿಗೆ ಇವಾಗ ಊಟ ಎಲ್ಲ ಮಾಡ್ಕೊಂಡು ಪಾರ್ಕಿಂಗಿಗೆ ಬಂದೆ. ಸೊ ಈ ಪಾರ್ಕಿಂಗ್ ಬರಬೇಕಪ್ಪ ಅಂದ್ರೆ ದಾರಿ ಒಂದು ರೋಡ್ ಹಿಡಿದು ಬರ್ಬೇಕು, ಒಂದು ಆ ರೋಡ್ ಹಿಡಿದು ಬಂದು ಹಿಂಗಾಸಿ ಬರ್ಬೇಕು. ನಡುವಲ್ಲಿ ಅಡ್ಡಾಡಕ್ಕೆ ಬರಂಗಿಲ್ಲ, ಎಲ್ಲ ನೀರು ನೀರು. ಏನಪ್ಪ ಒಂದು ವಿಷಯ ಹೇಳ್ತೀನಿ ನೋಡಿ ನಿಮ್ಗೆ ಫ್ರೆಂಡ್ಸ್. ಇಲ್ಲಿ ಇವಾಗ ವಾಚ್ಮೆನ್ ಇದ್ದಾರೆ. ವಾಚ್ಮೆನ್ ಯಾಕಿದ್ದಾರಪ್ಪ ಅಂದ್ರೆ, ಸೊ ಇಲ್ಲೊಂದು ಗಾಡಿ ಕೆಲಸ ಮಾ ಅಂದ್ರೆ ಇನ್ನೊಂದು ವರ್ಕ್ಶಾಪ್ ಮಾಡ್ತಾ ಇದ್ದಾರೆ. ಅವರು ಮೆಟೀರಿಯಲ್ಸ್ ಎಲ್ಲ ತೊಗೊಂಬಂದು ಇಟ್ಟಾರಲ್ಲಿ, ಅದಕ್ಕೋಸ್ಕರ ವಾಚ್ಮೆನ್ ಇಟ್ಟಾರ. ಯಾಕೆ ಇಟ್ಟಾರಪ್ಪ ಅಂದ್ರೆ ಕಳ್ತನ ಆಗೋ ಸಂಬಂಧ. ಕಳ್ತನ ಮಾಡ್ತಾರೆ ಇಲ್ಲಿ ಸಿಕ್ಕಾಪಟ್ಟಿ. ವಾಚ್ಮೆನ್ ಇರ್ತಾನ, ಪಾರ್ಕಿಂಗ್ ವಾಚ್ಮೆನ್ ಅಲ್ಲೇ ಇರ್ತಾನ, ಅವ ಒಳಗೆ ಬರಂಗಿಲ್ಲ. ಅಲ್ಲಿ ಏನು ಗಿಡ ಐತಲ್ಲ, ಆ ಗಿಡದ ಹತ್ರ ಕುರ್ಚಿ ಹಾಕೊಂಡು ಸಡ್ಡು ಹಾಕೊಂಡು ಅಲ್ಲೇ ಕುಂತಿರ್ತಾನ. ಇಲ್ಲಿ ಏನು ತುಡುಗಾದ್ರೂ ಯಾರಿಗೂ ಕೇಳೋಂಗಿಲ್ಲ. ಗಾಡಿ ಇಲ್ಲೇ ಚಾರ್ಜ್ ಮಾಡೋದು ಪಾರ್ಕಿಂಗ್ ಜಗದ್ಗೋಸ್ಕರ. ಏನಾರ ಕಳ್ತನ ಆಗೋದು ನೋ ಅಂತ ಹೇಳ್ತಾರೆ, ಬಟ್ ಆದ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ಬಟ್ ಇಲ್ಲಿ ಇಲ್ಲಿ ಯಾವ ಥರ ಕಳ್ತನ ಮಾಡ್ತಾರಪ್ಪ ಅಂದ್ರೆ, ರೆಗ್ಯುಲರ್ ಆಗಿ ಗಾಡಿ ಅಂದ್ರೆ ಗಾಡಿ ಅವಾಗ ಬಂದು ನಿಂತು ಹೋಗ್ತಾ ಇರ್ತಲ್ಲ, ಅಂಥ ಗಾಡಿಗೆ ಯಾರು ಕಳ್ತನ ಮಾಡಲ್ಲ. ವಾರಾಂಗಟ್ಲೆ ತಿಂಗಳಗಟ್ಲೆ ನಿಂದಿರ್ತಾರೆ ನೋಡು, ಅಂಥ ಗಾಡಿನ ಪಕ್ಕ ಕಳ್ತನ ಮಾಡ್ತಾರೆ. ಯಾಕಂದ್ರೆ ವಾರಾಂಗಟ್ಲೆ ನಿಂದ್ರು ತಿಂಗಳಗಟ್ಲೆ ನಿಂದ್ರು ಗಾಡಿನ ಕಳ್ತನ ಮಾಡಿದ್ರೆ ಅವ್ರನ್ನ ಎನ್ಕ್ವೈರಿ ಮಾಡಕ್ಕೆ ಕೇಳಕ್ಕೆ ತುಂಬ ದಿನ ಹೋಗ್ಬಿಡ್ತೈತಿ. ಅವಾಗ ಯಾರ್ಯಾರೋ ಮೈ ಮ್ಯಾಗ ಹಾಕೊಂಬಿಡಂಗಿಲ್ಲ. ಹಂಗಾಗಿ ಕಳ್ತನ ಆ ಥರ ಮಾಡ್ತಾರೆ ಇಲ್ಲಿ. ಮೊನ್ನೆ ರೀಸೆಂಟ್ಲಾಗಿ ಇಲ್ಲೇ ಈ ಪಂಚರ್ ಅಂಗಡಿ ಅಂಗಡಿ ಒಂದು ಇಲ್ಲೆಲ್ಲ ಟೈರ್ ಇದ್ವಿಲ್ಲ, ಇಲ್ಲೆಲ್ಲ ಟೈರ್ ಎಲ್ಲ ಇಟ್ಟಿದ್ನ. ಈ ಟೈರ್ ಎಲ್ಲ ಏನು ಮಾಡ್ಯಾನಪ್ಪ ಅಂದ್ರೆ, ರಾತ್ರಿ ಎಲ್ಲ ಟೈರ್ ಯಾರೂ ತುಡುಗು ಮಾಡಿಲ್ಲ, ಬೆಳಗ್ಗೆ ಬೆಳಂತ ತುಡುಗು ಮಾಡ್ಕೊಂಡು ಹೋಗ್ಯಾರ. ಮೂರು ಟೈರ್ ತುಡುಗಿ ಅವನು, ಇವನು ಮೂರು ಟೈರ್ ತುಡುಗಿದ್ರೆ ಯಾರಿಗೂ ಗೊತ್ತೇ ಇಲ್ಲ. ಹೋಗಿ ಸೆಕ್ಯೂರಿಟಿಗೆ ಪಾರ್ಕಿಂಗ್ ಕೇಳ್ಯಾನ, ನಮ್ಗೆ ಅಂಗಡಿ ಮುಂದೆ ಟೈರ್ ತುಡುಗ ಯಾರು ಅಂತ. ವಾಚ್ಮ್ಯಾನ್ ನಾನು ನೋಡಿಲ್ಲ, ನೀ ನೋಡಿಲ್ಲ. ನನಗೆ ಬಂದು ಕೇಳಿದ್ರೆ ನಾನು ಅಂದೆ, ನಂಗೆ ಗೊತ್ತಿಲ್ಲಪ್ಪ, ನಾನು ಗಾಡ ಮಲ್ಕೊಂಡಿದ್ದೆ ಅಂದ್ರೆ ನಾನು ಮಲಗೋದು ಲೇಟಾಗೆ, ಬೆಳಗ್ಗೆ ಏಳು ಸ್ವಲ್ಪ ಲೇಟಾಗೆ ಹೇಳ್ತಿರ್ತೀನಲ್ಲ, ಎಂಟು ಗಂಟೆ ಹಂಗೆ ಸುಮಾರು ಮಳೆ ಬಂದು ಸ್ಟಾರ್ಟಾ, ನಾ ಎದ್ದು ಏನು ಮಾಡೋದು, ಲೇಟಾಗಿ ಹೇಳ್ತೇನೆ. ನಂಗೆ ಕೇಳಿದೆ. ಅವ ಬಡ ಬಡ ಏನು ಮಾಡಿದ್ದ, ಈ ಥರ ಕಳ್ಳತನ ಆಗೋ ಸಂಬಂಧ ಉಳ್ದಿರೋ ಟೈರ್ನು ಬಡ ಬಡ ಮಾರಿಬಿಟ್ಟ. ಮಾಡಿ ಎಲ್ಲ ಬಂದೋಬಸ್ತ್ ಮಾಡಿ ಲಾಕ್ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಓ ಈ ಥರ ಕಳ್ತನ ಹಾಕೋ ಪಾರ್ಕಿಂಗಲ್ಲಿ ಬಾಂಬೆ ನೀವು ಪಾರ್ಕಿಂಗ್ ಸೇಫ್ಟಿ ಅಂತಾರೆ ಬಾಂಬೆದಾಗ ಎಲ್ಲ ನೋ ಸೇಫ್ಟಿ. ಸೇಫ್ಟಿ ಯಾವ ಥರ ಅಂದ್ರೆ ನೀವು ಗಾಡ್ಯಾಗ ಇರ್ಬೇಕು, ಅದ ಸೇಫ್ಟಿ. ನೀವು ಗಾಡಿ ಬಿಟ್ಟು ಹೋಗ್ತೀವಿ ಅಂತಲ್ಲ, ನೋ ಸೇಫ್ಟಿ. ಹಂಗಾಗಿ ನಮ್ಮ ಮಾಲಕರು ರೂಮ್ ಮಾಡ್ಕೊಂಡು ರೂಮ್ನಾಗ ಇರೋ ಅಂತ ಹೇಳಿದ್ರು. ನಾನು ರೂಮಿಗೆ ಹೋಗಿಲ್ಲ ನನಗೆ, ಯಾಕಂದ್ರೆ ನಾನು ಇಲ್ಲೇ ಅದೀನಿ ಖರೆ, ಗಾಡಿ ಸೇಫ್ಟಿಗೋಸ್ಕರ ಗಾಡಿ ಕೆಲಸ ಮಾಡಕದೀನಿ. ಮತ್ತು ನಾನು ಹೋಗಿ ರೂಮ್ನಾಗ ಮುಕ್ಕೊಂಡೆ ಅಂದ್ರೆ ಈ ನನ್ನ ಮಕ್ಳು ಮೇನ್ ಮೇನ್ ಸ್ಪಾಟ್ಸ್ ಎಲ್ಲ ಬಿಚ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಯಾರಂಗೆ ಕೇಳಬೇಕು ಯಾರಂಗೆ ಕೇಳಬೇಕು ಏನೂ ಹೇಳಕ್ಕೆ ಬರಂಗಿಲ್ಲ. ಕೇಳಿದ್ರು ಮೈಮ್ಯಾಗ ಹಾಕೊಳಂಗಿಲ್ಲ, ಯಾಕಂದ್ರೆ ನಮ್ಮ ಗಾಡಿ ಕರ್ನಾಟಕ ಗಾಡಿ, ಆ ಕಡೆ ಗಾಡಿ ಅಲ್ಲ. ಹಾಗಾಗಿ ಏನಾರ ಮಾಡೋ ಚಾನ್ಸಸ್ ಇರುತ್ತೆ. ಏನೋ ಆಗಲಿ, ಎಷ್ಟೋ ದಿನ ತಡ್ಕೊಂಡಿನಿ, ಇನ್ನೊಂದು ದಿವ್ಸನ ಈ ಗಾಡಿ ಪೇಂಟ್ ಆಗುತ್ತನ ಅಂದ್ರೆ ಈಗ ಎಲ್ಲ ಕೆಲಸ ಆಗಿ ಪೇಂಟಿನ ಅವ್ನ ಗಾಡಿ ಕೊಟ್ಟನೆ ಅಂದ್ರೆ ಅವ ಅವ್ನ ಜವಾಬ್ದಾರಿ ಇರ್ತೈತಿ, ಅವೆಲ್ಲ ನೋಡ್ತಿರ್ತಾನ ಮಾಡ್ತಿರ್ತಾರೆ ಸೇಫ್ಟಿಗೆ. ಅದಕ್ಕೋಸ್ಕರ ಇವತ್ತು ರೂಮಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೆ. ಸೊ ಫೈನಲ್ ಆಗಿ ಇವತ್ತು ಹೋಗಲಿಲ್ಲ, ಮಳೆ ಒಂದು ಸ್ಟಾರ್ಟ್ ಆಗೈತಿ ಲೇಟಾಗಿ. ಇವತ್ತೊಂದು ದಿವಸ ನಾನು ಒಂದು ಇರಲಿ ಈ ವಾಚ್ಮ್ಯಾನಿಗೆ ಲಾಸ್ಟಿಗೆ ಇವ್ರಿಗೆಲ್ಲ ಹೇಳಿ ಹೋಗ್ಬೇಕಂತ ಮಾಡೀನಿ. ಅಂದ್ರೆ ಇವು ಇಲ್ಲೇ ಇರ್ತಾನಲ್ಲ ನಮ್ಗೆ, ಅಂದ್ರೆ ನೈಟೆಲ್ಲ ಹೆಚ್ಚಿರ್ತಾನೆ, ಇವ್ನಿಗೂ ಸ್ವಲ್ಪ ಹೆಚ್ಚಿಗೆ ಏನಾರು ಅಮೌಂಟ್ ಕೊಟ್ಟು ನೋಡ್ತಿರಪ್ಪ, ನಮ್ಗೆ ಪೇ ನಿಮ್ಗೆ ಒಂದು ಸ್ವಲ್ಪ ಕೊಡ್ತೀನಿ, ಗಾಡಿ ಹತ್ರ ಇರೋ, ರಾತ್ರಿ ನೋಡ್ತಾ ಇರೋ ಹಂಗೆ ಗಾಡಿ ಕಡೆ ಬ್ಯಾಟ್ರಿ ಹೆಚ್ಚಿಗೆ ಅವಾಗ ಅವಾಗ ಅಂತ ಹೇಳಿ ಬಿಟ್ಟು ಹೋಗ್ಬೇಕಂತ ಪ್ಲ್ಯಾನ್ ಮಾಡೀನಿ. ಸೊ ಇವತ್ತಾಗಲ್ಲ, ನಾಳೆ ನೋ ನಾಳೆ ಒಂದಿನ ನೋಡಿಕೊಂಡು ಅದ. ಯಾಕಂದ್ರೆ ಇವಂಗ ಸ್ವಲ್ಪ ಕನ್ವಿನ್ಸನ್ಸ್ ಮಾಡ್ಬೇಕಲ್ಲ, ಮಾಡಿದ್ರೆ ಮತ್ತೆ ಮಾತು ಕೇಳ್ತಾರೆ, ಇಲ್ಲಾಂದ್ರೆ ಏನು ಮಾಡೋಕೆ ಬರಂಗಿಲ್ಲ. ಅದಕ್ಕೋಸ್ಕರ ಮಳೆ ಒಂದು ಸಿಕ್ಕಾಪಟ್ಟಿ ಐತಿ ಬಾಂಬೆದಾಗ. ಇಲ್ಲೇ ನೋಡ್ರಿ ಈ ಗಾಡಿ ಅಲ್ಲಿ ನಿಲ್ಲಿಸ್ಬಿಟ್ಟಿವಿ, ಅದು ಅಲ್ಲೇ ಅವು ಅಲ್ಲೇ ಮಳೆ ಹತ್ತಿಬಿಟ್ಟೈತಿ. ಕೆಲಸ ಮಾಡೈತಿ ಮತ್ತು ಹೊಳ್ಳೆ ಗ್ಲಾಸ್ ಇಲ್ಲ ಪ್ಲಾಸ್ ಇಲ್ಲ, ಮತ್ತೆ ಹೊಳ್ಳಿ ಜಂಗ್ ಹತ್ಬೋದು ಗಾಡಿ. ಬರ್ರಿ ಫ್ರೆಂಡ್ಸ್, ನಾವು ಇವಾಗ ಮಲ್ಗೋಣ. ಯಾವ ಕಡೆ ಮಲ್ಗೋಣಪ್ಪ ಅಂದ್ರೆ ಈ ಕಡೆಗಂತೂ ಮಲಗಾಕ ಏನು ಇನ್ನೂ ಇಲ್ಲ, ಎಲ್ಲ ಕುಲ್ಲ ಕುಲ್ಲ ಐತಿ. ಗಾಡಿ ಮಾತ್ರ ಪೇಂಟ್ ಆದ ಮಾತ್ರ ಪೇಂಟ್ ಎಲ್ಲ ಆಗುತ್ತಲ್ಲ, ಜಬರ್ದಸ್ತ್ ಕಾಣುತ್ತದೆ. ಯಾಕಂದ್ರೆ ಗಾಡಿ ಲುಕ್ ಹಂಗೈತಿ, ಲೈಲನ್ ಗಾಡಿದು ಅಗದಿ ತಿದ್ದಿ ತೇಳಿ ಮೂರ್ತಿ ಮಾಡ್ದಂಗೆ ಆಗೈತಿ ಗಾಡಿನ. ಫೈನಲಾಗಿ ಇವಾಗ ಗಾಡಿಯಾಗ ಬಂದೇನೆ. ನಾ ಮಲಗೋ ಗಾಡಿ ಸ್ಟೇಜ್ ನೋಡಿದ್ರೆ ಹೆಂಗೈತೆ ನೋಡ್ರಿ. ಇಲ್ಲೇ ಮ್ಯಾಗ ಮಲ್ಕೊತೀನಿ, ತಳಗಡೆ ಎಲ್ಲ ಹಿಂಗೆ ಕುಲ್ಲ ಕುಲ್ಲ. ಏನು ಮಾಡೋದು ಫ್ರೆಂಡ್ಸ್, ಟೈಮ್ ಟೈಮ್ ಕೆಟ್ಟೈತೆ ಅಂತೇಳಿ ನಾವು ಯಾವಾಗಲೂ ತಲೆ ಕೆಡಿಸೋಣಂಗಿಲ್ಲ. ಟೈಮ್ ಬರುತ್ತೆ ಹೋಗುತ್ತಾ, ಒಂದೊಂದು ಟೈಮ್ನಾಗ ಒಳ್ಳೇದು ಇರುತ್ತೆ, ಒಂದೊಂದು ಟೈಮ್ನಾಗ ಕೆಟ್ಟದ್ದು ಇರ್ತೈತಿ. ಒಂದೊಂದು ಟೈಮ್ನಾಗ ಈ ಥರ ಗಾಡಿಯಾಗ ಮಲ್ಕೊಳೋ ಪರಿಸ್ಥಿತಿನೂ ಬರ್ಬೋದು. ಹಾಗಂತ ನಾವು ತಲೆ ಕೆಡ್ಸೋಣಂಗಿಲ್ಲ. ಸೊ ಎಂಥ ಟೈಮ್ ಬಂದರೂ ನೋ ಟೆನ್ಷನ್, ಎಲ್ಲದಕ್ಕೂ ರೆಡಿ ಇರ್ತೀವಿ. ಮೂಮೆಂಟ್ ಟೈಮ್ ಒಂಥರ ಒಳ್ಳೇದು ಬರುತ್ತೆ, ಕೆಟ್ಟದ್ದು ಬರುತ್ತೆ ಅನ್ನೋಕೆ ಎಕ್ಸಾಂಪಲ್, ಕಷ್ಟನೂ ಬರುತ್ತೆ ಸುಖನೂ ಬರುತ್ತೆ. ಸೊ ಕಷ್ಟ ಬಂದಾಗ ನಾವು ಕೈ ಬಿಡಬಾರ್ದು, ಆಗಲ್ಲ ನನ್ನ ಕೈಲಿ ಆಗಲ್ಲ ನಾವು ಹೋಗ್ತೀವಿ ಅನ್ನೋಂಗಿಲ್ಲ. ಸೊ ಅದೇನೇ ಸಮಸ್ಯೆ ಬಂದರೂ ಫೇಸ್ ಮಾಡ್ತೀವಿ ಅನ್ನೋದು ರೀ ಮನುಷ್ಯನಿಗೆ ಕಾಂಪಿಟೇಷನ್ ಇರಬೇಕು. ಅದಕ್ಕೋಸ್ಕರ ಮಲ್ಗೋದು ಇದೆ ನೋಡಿ, ತಲೆಗೊಂಬ ಚಾಪಿ ಗೀಪಿ ಹಾಸ್ಕೊಂಡು ಆರಾಮಾಗಿ ಮಲ್ಕೊತೀನಿ. ಇವೆಲ್ಲ ಹಾಸ್ ಇಲ್ಲೇ ಅದಾವು ಒಗದು ಹಾಕಿದ್ದು. ಸೊ ಇವೆಲ್ಲೇ ಇರಲಿ, ಸೊಳ್ಳೆ ಬತ್ತ ಹಚ್ಚೋಣ, ಆರಾಮಾಗಿ ಮಲ್ಕೊಂಬಿಡೋಣ. ಇವಾಗ
The next day.
Hi ನಮಸ್ತೆ friends, welcome to V L S truck vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಇವತ್ತು ನಾವು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಹೊಡಿತಾ ಇದೆ. ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಎತ್ಕೊಂಡು ಸೀದಾ ಹೋಗಿ ಸ್ನಾನ ಗೀನ ಮಾಡ್ಕೊಂಬಂದೆ. ಹಾಗೆ ಬಟ್ಟೆ ಎಲ್ಲ ತೊಳ್ಕೊಂಬಂದಿಲ್ಲ ಯಾರಾಕಿನ ಹಿಂದ್ಗಡೆ, ಮತ್ತೆ ಎಲ್ಲಿ ಜಾಗಿಲ್ಲ. ಕೆಲಸ ನೋಡಿಲ್ಲ, ಎಲ್ಲೈತೆ ಅಲ್ಲೇ ಐತಿ, ಏನು ಮಾಡ್ತಾ ಇಲ್ಲ. ಅಂದ್ರೆ ಬಂದಿಲ್ಲ ಮೇಸ್ತ್ರಿ. ಮಳೆ ಒಂದು ನೋಡಿ, ಈ ಥರ ಮಳೆ ಹತ್ತಿ ಬಿಡ್ತದೆ. ಬೆಳಗ್ಗೆನೇ ಸ್ಟಾರ್ಟ್ ಆಗೈತೆ ಮಳೆ, ಮಳೆ ಮಳೆ ಫುಲ್ ಮಳೆ. ಸೊ ಅರ್ವಿ ಎಲ್ಲ ಇಲ್ಲಿ ಹಾಕಿರ್ತೀನಿ, ಆರ್ತಾವು. ಅಂದ್ರೆ ನೀರೊಂದು ಸಿಡಿಯಂಗಿಲ್ಲ, ಆರ ಬಿಸಿಲು ಇದ್ದಾಗ ಗಾಳಿ ಇರಂಗಿಲ್ಲ. ಹಂಗಾಗಿ ಒಂದು ಇವತ್ತು ಅರ್ವಿ ಹೋಗೋದು ಹಾಕಿದ್ ನಾಳೆಗೆ ಎರಡು ದಿನಕ್ಕೆ ಆರ್ತವು. ಅರ್ವಿ ಆರ್ಸೋದು ಭಾಳ ಬಂಗಾರ ಆಗ್ಬಿಡತ್ತೆ ಇಲ್ಲಿ. ಇವಾಗ ಏನು ಮಾಡೋಣಪ್ಪ ಅಂದ್ರೆ ಸೀದಾ ಹೋಟೆಲಿಗೆ ಹೋಗಿ ಏನೋ ಊಟ ಗೀಟ ಮಾಡ್ಕೊಂಬರೋಣ. ನಾಷ್ಟ ಮಾಡೋಕೆ ಟೈಮ್ ಇಲ್ಲ ಇವಾಗ. ಟೈಮ್ ನೋಡಿದ್ರೆ ಹನ್ನೊಂದುವರೆ ಆಗೈತಿ. ಸೀದಾ ಊಟನ ಮಾಡ್ಕೊಂಬಂದ್ಬಿಡೋಣ. ಮೇಸ್ತ್ರಿ ಬಂದ, ಮೆಕ್ಯಾನಿಕಲ್ ಅಲ್ಲ ಇವ ಶೋ ಅಲ್ಲ, ಶಾಕೀರ್ ಗಾಡ್ಯಾಗ ಬಂದಾರ ಮಳೆ ಹತ್ತಿದ್ದಕ್ಕೆ. ಗ್ಲಾಸ್ ಸಿಗೋಲ್ದಂತ, ಗ್ಲಾಸ್ ನಿನ್ನೆ ರೆಡಿ ಮಾಡ್ಸ್ಕೊಂಬರಕ್ಕೆ ಗ್ಲಾಸ್ ಸಂಬಂಧ ನಿಂತೈತಿ ಈಗ ಲೈಲನ್ ಗಾಡಿ. ಕೆಲಸ ಮಾಡೋ ಅಷ್ಟು ಮಾಡಂಗಿಲ್ಲ, ಹಂಗಾಗಿ ಅರ್ಧಂಬರ್ಧ ಮಾಡ್ತಾನ. ಓ ಶಾಕೀರ್, ಕ್ಯಾ ಕರ್ ರೇ?
उनके साथ गए थे।
उनके साथ आया है.
अरे उधर काम करने गया था ना काचल उधर, तो यार ही थी।
हाँ,
मैं बोला चल भाई बारिश में भीग जाएगा, मेरे को छोड़ देगा।
अभी करना क्या बोलो?
चलो ना गाड़ी पे,
चलो काम करो.
किधर उधर ही गाड़ी पे ना।
हाँ
हाँ तो गाड़ी पे तो जा रहे।
आ जाओ.
अन्ना का ऑफिस इधर चालू हो गया, ऑफिस चालू।
ಹಾಂ, ಫೈನಲಾಗಿ ಇವಾಗ ಊಟ ಎಲ್ಲ ಮಾಡ್ಕೊಂಡು ಮತ್ತೆ ವಾಪಸ್ ಗಾಡಿ ಹತ್ರ ಬಂದೆ. ಮಳೆ ಮಾತ್ರ ಕಮ್ಮಿ ಆಗಂಗಿಲ್ಲ ಇದು. ಸೊ ಮೇಸ್ತ್ರಿನೂ ಕೆಲಸ ಮಾಡ್ದೆ ಅಂತ ಹೇಳೋಣ, ಅವಂಗೂ ಹೇಳೋರು ಇಲ್ಲ, ನಮಗೂ ಯಾರು ಕೇಳೋರಿಲ್ಲ. ಆರಾಮಾಗಿ ಗಾಡ್ಯಾಗ ಕುಂದ್ರು ಬರ್ರಿ. ಫ್ರೆಂಡ್ಸ್, ಇವಾಗ ಟೈಮ್ ನೋಡಿದ್ರೆ ನಾಲ್ಕೂವರೆ ಐತೆ. ಇವಾಗ ಮಧ್ಯಾಹ್ನ ಊಟ ಮಾಡ್ಕೊಂಬರಕಂತ ಹೋಗಿದ್ದ ಮೇಸ್ತ್ರಿ ಕೆಲಸ ಮಾಡಕ್ಕೆ ಇವಾಗ ಬಂದಾನ. ಈ ಡೋರ್ ಕೆಲಸ ಎಲ್ಲ ಮಾಡಕ್ಕೆ ನಿಂತಾನ ಇವಾಗ. ಗ್ಲಾಸು ರಬ್ಬರು ಹಾಕ್ಬೇಕಂತ ಹೇಳೀನಿ, ಅದನ್ನೇ ಏನೋ ಕೆಲಸ ಮಾಡಕತ್ತಾನ, ಮಾಡಲಿ. ನಾವು ಇವಾಗ ಆ ಟಾಟಾ ಗಾಡಿ ತೊಗೊಂಬರಕ್ಕೆ ಹೋಗೋಣಂತ. ಬ್ಯಾಟ್ರಿ ತೊಗೊಂಡು ಹೋಗ್ಬೇಕು ಇವಾಗ. ಇಲ್ಲಿ ಬ್ಯಾಟ್ರಿ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ ಗಾಡಿ ಸ್ಟಾರ್ಟ್ ಮಾಡಕ್ಕೆ. ಮಳಿನೇ ಮಳಿಯಪ್ಪ ಮಳಿ, ಎಂಥ ಮಳಿ ಮರ ಇದು. ರುಕೋ ಗಿರೇಗ ಗಿರೇಗ. ಫೈನಲಾಗಿ ಇವತ್ತು ಬಂದೀವಿ ನೋಡ್ರಿ ಈ ಗಾಡಿ ಹತ್ರ. ಬ್ಯಾಟ್ರಿ ಫಿಕ್ಸ್ ಮಾಡ್ತಾ ಇದ್ವಿ. ಗಾಡಿ ಮಳೆಯಾಗ ನಿಂತು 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 ಹೆಂಗಾಗೈತಿ, ಎಲ್ಲ ಕಲರ್ ಚೇಂಜ್ ಆಗೈತೆ ಒಳ್ಳೆ. ಕ್ಯಾವ ಕೆಲಸ ನಾವು ಅನ್ಕೊಂಡಂಗೆ ಏನೋ ಕೆಲಸ ಮಾಡಂಗಿಲ್ಲ ಇಲ್ಲಿ, ಬಿಡಬಾರ್ದು ಕೆಲಸ ಏನೋ ಮಾಡ್ಸಕ್ಕೆ ಹೋಗ್ಬಾರ್ದು. ಬಾಂಬೆದಾಗ ಯಾರು ಕೆಲಸ ಮಾಡ್ಸಕ್ಕೆ ಹೋಗ್ಬೇಡ್ರಿ. ಏನೋ ಕೆ ಸಮಸ್ಯೆ ಇರಲಿ ಎಲ್ಲ ಅಲ್ಲೇ ಮಾಡಿಸ್ಕೊಂಡ್ಬಿಡ್ರಿ, ಉಪಯೋಗನೇ ಇಲ್ಲ ಇಲ್ಲಿ. ರೊಕ್ಕ ತಿಂತಾರೆ ಖರೆ, ಕೆಲಸ ಮಾಡಂಗಿಲ್ಲ ಅವ್ರು.
ಗಾಡಿ ಇವಾಗ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ,
ये इधर पकड़ने वाला मुट्ठा कहाँ है?
नहीं लगाना है उसको, लगाने का है, लाया नहीं हम लोग, क्या करना है, एक एक छोड़ता है, एक एक डालता है. ಇದ್ರ ದಿನ ಕೆಲಸ ಏನೇನು ಮಾಡಿಸ್ಬೇಕು ಏನೇನಿಲ್ಲೋ.
साल भर में भी ऐसे काम नहीं होगा। मारो पहले स्टार्ट मारो।
ಸ್ಟಾರ್ಟ್ ಮಾರು. ऐसा दग्गा साउंड आता ना इसका, दबा के साउंड आता है, प्लस ऐसा ब्लास्ट होने का टाइम सिस्टम. ನೋಡಿ ಫ್ರೆಂಡ್ಸ್, ಗಾಡಿ ಕೆಲಸ ನೋಡಿ ಇವರು ಇನ್ನೂ ಬಿಟ್ಟಾರ. ರಿಬಿಟ್ ಎಲ್ಲ ಒಳಗೆ ಒಳಗೆ ಹೊಡಿಯೋದು ಬಂದು ಈಗ ಹೊಳ್ಳಿ ರಿಬಿಟ್ ಹೊಡ್ಸಕತ್ತೀನಿ ಇವ್ರ ಕೈಲೇ. ಕೆಲಸ ಆಗೈತೆ ಅಂತ ಹೇಳಿ ಒಂದು ವಾರ ಆತು ನನಗೆ. ನಾನು ಒಂದು ವಾರ ಬಂದಿಲ್ಲ, ಇವ್ರು ಕೆಲಸ ಮಾಡಲಿ ಅಂತ ಬಿಟ್ಟಿನಿ, ಆದರೂ ಮಾಡಿಲ್ಲ ಇವರು. ಮತ್ತೆ ಇವಾಗ ಬಂದು ನಿಂತು ಕೆಲಸ ಮಾಡ್ಸಾಕತ್ತೀನಿ. ಇನ್ನೊಮ್ಮೆ ಏಳೇಳು ಜನ್ಮದಕ್ಕೂ ಬಾಂಬೆದಾಗ ಬಂದು ಕೆಲಸ ಮಾಡ್ಸಂದ್ರೆ ಸ ಬರೋದೇ ಇಲ್ಲ ನಾನಂತರೂ. ಇಲ್ಲಿ ಇವ್ರು ಕೆಲಸ ಮಾಡೋರು ಹಂಗೆ ಅದಾರೋ, ಈ ನನಗೆ ಹಂಗೆ ಮಾಡ್ತಾರೋ, ನಮ್ಮ ಗಾಡಿಗೂ ಹಂಗೆ ಮಾಡ್ತಾರೋ ಅಂತ ಗೊತ್ತಾಗವಲ್ದು. ನೋಡಿ ಈಗ ಮತ್ತೆ ರಿಪೀಟ್ ಹೊಡ್ಯಾಕೆ ರೆಡಿ ಏನೀಗ.
पहले पहनी थी लहंगा चुनरी दिख रही थी सोलह साल का लौंडी।
ಹಾಂ
<laughs>
हाँ मार ले मार ले, बंद भी उस साइड में भी मार ले.
इस साइड में ना।
हम्म किधर किधर देख लो, किधर किधर गया है।
हाँ, सीमा हैदर की क्या ये है सीमा।
तुम उसका नाम ज्यादा याद करेगा ना, कभी भी देखो सीमा इधर सीमा इधर करते रहेगा. बुला के लेके जाओ उसको,
हमको मिल जाती तो हम बुला लाते।
मिलेगा लेके आओ उसको, बोल दो उसको मैं तुमसे बहुत प्यार करता हूँ.
कहाँ मिलेगा हमको? लाख रुपया खर्चा कर दूंगा, मिल जाएगा। जाने दो लाख रुपया।
ऊपर देखो. हम्म
इसमें तो लगा है,
नहीं इसमें भी नहीं रहा, निकालेगा नहीं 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 इधर इधर भी डाल दो, इधर मार दो.
हिल रहा है लेकिन टूटा नहीं। इधर नहीं जरूरी है। देखो, अरे हाँ, स्क्रू लगा है, सबसे हार्ड चीज।
देखो हिल रहे हैं ये, वही तो हिल रहा है.
देखो,
और एक मार लो उसको, उसको निकल के मार लो, नहीं तो नीचे मार लो.
अरे यार तुम सीमा हैदर की कम नहीं हो। इधर तो है ना,
नहीं इधर साइड में ही मार लो. मारने का टाइम मारता रहने का, छोड़ने का नहीं.
इधर तो जाम है।
इधर जाम है ये सब सब. ಇವಾಗ ಫೈನಲ್ ಇವಾಗ ಈ ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ ಆ ಪಾರ್ಕಿಂಗಿಗೆ. ಸೊ ಟ್ರಾಫಿಕ್ನಾಗ ಸಿಕ್ಕಾಕೊಂಡ್ಬಿಟ್ಟು ನೋಡ್ರಿ ಈ ಸಿಗ್ನಲ್ ಟ್ರಾಫಿಕ್. ಸೊ ಗಾಡಿ ಸೌಂಡ್ ಒಂಥರ ಗುದ್ದಂಗೆ ಮಾಡುತ್ತಲ್ಲ, ಅಷ್ಟು ಸೌಂಡ್ ಐತೆ ಇದು. ಜಾಸ್ತಿನೇ ಇದೆ ಸೌಂಡ್ ಇದ್ರದ್ದು.
ಫ್ರೆಂಡ್ಸ್, ಫೈನಲ್ ಆಗಿ ಇವಾಗ ಟಾಟಾ ಗಾಡಿ ಅಂತ ತೊಗೊಂಬಂದು ಪಾರ್ಕಿಂಗ್ನಾಗ ಹಚ್ಚಿದೆ ರಿವರ್ಸ್. ಆದ್ರೆ ರಿವರ್ಸ್ ಆದರೂ ಗಾಡಿ ಎಲ್ಲಿ ಸಿಕ್ಕೊಳಂಗಿಲ್ಲ ನೋಡು, ಜಾಸ್ತಿ ಇದು ಸುಮ್ಮ ಬರುತ್ತಪ್ಪ ಹಿಂದ್ಗಡೆ. ಅವೆಲ್ಲ ಸಿಕ್ಕೊಂಡು ಸಿಕ್ಕೊಂಡು ಒದ್ದಾಡಿದ್ದು. ಇಲ್ಲೆಲ್ಲ ಹಿಂಗೆ ತಗ್ಗದವು ಆರಾಮ್. ಅಲ್ಲಿದ್ದು ರಿವರ್ಸ್ ಪೂರ ಬಂದು ಇಲ್ಲಿ ಮಟ್ಟ ರಿವರ್ಸ್ ಹಾಕಿನಿ ಗಾಡಿ. ಒನ್ ಟೂ ತ್ರೀ ಮೂರು ಇವತ್ತು ಜೋಡಿಲಿ ನಿಂತಾವ ಹೊಳ್ಳೆ. ಸೊ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಮೇಸ್ತ್ರಿ ಏನೇನು ಮಾಡ್ಯಾನ ಕೆಲಸ ಅಂತ ಲೈನಿನ ಗಡೆ ನೋಡೋಣಂತ. ನಾನು ಮಧ್ಯಾಹ್ನದಾಗ ಹೋದ, ಸಾಯಂಕಾಲ ಈಗ ಬಂದಿನ ಹೊಳ್ಳೆ. ಪಾರ್ಕಿಂಗ್ ಮಾಡೀನಿ, ನಾಳೆ ಕೆಲಸ ಅದು ಮಾಡೋಂಗೆ ಮಾಡಲಿ. ಇದ್ರದ್ದು ಟೈರ್ಗೆಲ್ಲ ಚೇಂಜ್ ಮಾಡ್ಸೋದೈತಿ. ಅಂದ್ರೆ ಅದ್ರೊಂದು ಟೈರ್ ತೆಗೆದು ಇದಕ್ಕೆ ಹಾಕೋದು, ಇದ್ರೊಂದು ಟೈರ್ ತೆಗೆದು ಅದಕ್ಕೆ ಹಾಕೋದು. ಹಿಂಗಾಗಿ ಇಲ್ಲೇ ಸೈಡ್ ಹಾಕಿ ಮೂರು ಒತ್ತಟ್ಟೆ ಇದ್ರೆ ನನಗೂ ಅನುಕೂಲ ಆಗುತ್ತಾ, ನಾನು ಇಲ್ಲೇ ಇರ್ತೀನಲ್ಲ ಅದಕ್ಕೋಸ್ಕರ. ಸೊ ಗಾಡಿಯನ್ನೆಲ್ಲ ಶಿಫ್ಟ್ ಈ ಕಡೆ ಮಲ್ಕೊಳೋದು ಇವಾಗ, ಮತ್ತೆ ಚೇಂಜ್ ಮಾಡೋದೆಲ್ಲ. ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ ಇವಾಗ. ಸೊ ಅದೇ ಹೋಟೆಲ್ ಹೋಗಿ ಊಟ ಮಾಡ್ಕೊಂಬಂದೆ. ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ಇವಾಗ ಇದೇ ಕಡೆ ಮಲ್ಕೊತೀನಿ. ನಾಳೆಯಿಂದ ಕೆಲಸ ಏನೇನು ಮಾಡ್ತಾರೆ ಅನ್ನೋದು ಸ್ಟಾರ್ಟ್ ಮಾಡ್ತೀನಿ. ಆದಷ್ಟು ಇವಂಗ ಪ್ರೆಷರ್ ಹಾಕಿಸಿ ಬೇಗ ಬೇಗ ಕೆಲಸ ಮಾಡಿಸ್ತೀನಿ. ಸೊ ನಿಮ್ಗೆಲ್ಲರಿಗೂ ಅನಿಸ್ತಿರ್ಬೇಕು ಈ ವರ್ಷದ ಕೆಲಸ ಮುಗಿಯಾಗಲ್ಲ ಅಂತ ಅಂತ. ಹಾಗೇನಿಲ್ಲ, ಕೆಲಸ ಮಾಡಿಸ್ತೀವಿ. ಏನು ಮಾಡೋದು, ಮಳೆ ಒಂದು ಸಿಕ್ಕಾಪಟ್ಟಿ, ಎಲ್ಲೂ ಇನ್ನೂ ಮಳೆ ಬಿಟ್ಟಿರಲಿಲ್ಲ. ನಾವು ಬರ್ಬೇಕು, ಊಟ ಮಾಡ್ಕೊಂಡು ಬರ್ಬೇಕಾದ್ರೆ ಒಂದು ತಾಸು ಲೇಟ್ ಆಯಿತು, ಮಳೆ ಹತ್ಬಿಡ್ತು. ನಾನು ಛತ್ರಿ ಒಂದು ಓದಿದ್ದೆ, ಇಲ್ಲೇ ಗಡ ಬಿಟ್ಟು ಹೋಗಿದ್ದೆ. ಹಂಗಾಗಿ ಇವತ್ತು ಮಾತ್ರ ಇದೇ ಗಡೆ ಮಲ್ಕೋತೀನಿ ಆರಾಮೆಲ್ಲ. ಚಾಪಿ ಗೀಪಿ ತಲ್ಕೊಂಬೆಲ್ಲ ತೊಗೊಂಬಂದು ಆ ಗಡನ ಜಾಗ ಎಲ್ಲ ಈ ಕಡೆ ಶಿಫ್ಟ್. ಯಾಕಂದ್ರೆ ಗ್ಲಾಸ್ ಗೀಸು ಸೊಳ್ಳೆ ಗಿಳಿ ಏನು ಬರಲ್ಲ ಜಾಸ್ತಿ ಗಾಡಿ ಒಳಗೆ. ಸೊ ಫ್ರೆಂಡ್ಸ್, ಗುಡ್ ನೈಟ್, ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ. Tata, bye, take care friends.